Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ ಹೆತ್ತು. ಇತ್ತೀಚೆಗೆ ಡಾಲರ್ ಎದುರು ರೂಪಾಯಿ ಮೌಲ್ಯ ಸಿಕ್ಕಾಪಟ್ಟೆ ಕಡಿಮೆ ಆಗಿದೆ. ಒಂದು ಡಾಲರ್ಗೆ ವಿನಿಮಯ ಮೌಲ್ಯ 90 ರೂಪಾಯಿಯನ್ನ ದಾಟಿ ದಾಖಲೆ ಸೃಷ್ಟಿಯಾಗಿದೆ. ರೂಪಾಯಿಗಿಂತಲೂ ಜಾಗತಿಕ ಮಾರುಕಟ್ಟೆಯಲ್ಲಿ ಡಾಲರ್ಗೆ ಬೆಲೆ ಜಾಸ್ತಿ. ಇದೇ ಕಾರಣಕ್ಕೆ ಬಹಳಷ್ಟು ಮಂದಿ ಭಾರತೀಯರು US ನಲ್ಲಿ ಕೆಲಸ ಪಡೆಯೋಕೆ ಹಂಬಲಿಸ್ತಾರೆ. ಡಾಲರ್ ಲೆಕ್ಕದಲ್ಲಿ ಸಿಗೋ ಸಂಬಳದಲ್ಲಿ 20-25% ಉಳಿಸಿದ್ರೂ ದೊಡ್ಡ ಮೊತ್ತ ಭಾರತದಲ್ಲಿ ಸೇವ್ ಮಾಡಬಹುದು ಅನ್ನೋದೇ ಪ್ಲಾನ್. ಆದ್ರೆ US ನಲ್ಲಿ ಜೀವನ ನಡೆಸೋಕೆ ತಗುಲುವ ಖರ್ಚು ವೆಚ್ಚಗಳು ತುಂಬಾನೇ ಜಾಸ್ತಿ. ಅಲ್ಲಿನ ಲೈಫ್ ಸ್ಟೈಲ್ ಐಷಾರಾಮಿ ಅನಿಸಿದ್ರೂ ಅದಕ್ಕೆ ತಕ್ಕಂತೆ ದುಬಾರಿಯೂ ಆಗಿರುತ್ತೆ. ಅದೇ ಕಾರಣಕ್ಕೆ ಖರ್ಚಿಗೆ ತಕ್ಕಂತೆ ಸಂಪಾದನೆಯೂ ಅನಿವಾರ್ಯ ಆಗಿರುತ್ತೆ. ಆದ್ರೆ US ನ ಕುಟುಂಬಕ್ಕೆ ಭಾರತದಲ್ಲಿನ ಬದುಕು ಬಹಳ ಚೀಪ್ ಅನ್ಸುತ್ತೆ. ಹಾಗೆ ಇಲ್ಲಿನ ಸಂಸ್ಕೃತಿ, ಜನರು, ಸಮಾಜದಲ್ಲಿ ಪರಿಸ್ಥಿತಿ ಎಲ್ಲಕ್ಕೂ ಬಹಳ ಡಿಫರೆನ್ಸ್ ಇರೋದು ಬಹಳ ಬೇಗ ಗೊತ್ತಾಗುತ್ತೆ. ಭಾರತದಲ್ಲಿ 2.5 ತಿಂಗಳು ಓಡಾಟ ನಡೆಸಿದ ಅಮೆರಿಕದ ಫ್ಯಾಮಿಲಿಗೆ ಆದ ಅನುಭವಗಳಲ್ಲಿ ಒಂದಷ್ಟು ಪ್ರಮುಖ ವ್ಯತ್ಯಾಸಗಳನ್ನ ಪಟ್ಟಿ ಮಾಡಿದ್ದಾರೆ. ಆ ಲಿಸ್ಟ್ ನಲ್ಲಿ ಏನೆಲ್ಲ ಇದೆ, ಯಾವುದರಲ್ಲಿ ಅಜಗಜಾಂತರ ವ್ಯತ್ಯಾಸ ಕಾಣ್ತಿದೆ, ಬದುಕೋಕೆ ಯಾವ ದೇಶ ಬೆಸ್ಟ್, ಈ ಎಲ್ಲದರ ಬಗ್ಗೆ ವಿವರ ಇಲ್ಲಿದೆ. ಅಮೆರಿಕದ ಪ್ರವಾಸಿಗರ ಕಣ್ಣಲ್ಲಿ ಕಂಡ ಭಾರತ, ಭಾರತ US ನಡುವೆ ಏನೆಲ್ಲ ವ್ಯತ್ಯಾಸ? ಭಾರತ ಮತ್ತು ಅಮೆರಿಕ ಈ ಎರಡು ದೇಶಗಳ ನಡುವೆ ಸಹಜವಾಗಿಯೇ ಭಾರೀ ವ್ಯತ್ಯಾಸಗಳಿವೆ. ಭೂಭಾಗದಿಂದ ಹಿಡಿದು ಸಂಸ್ಕೃತಿಯವರೆಗೂ ಭಿನ್ನ ವೈವಿಧ್ಯತೆ ಇದೆ. ಆದ್ರೆ ಒಬ್ಬ ಅಮೆರಿಕನ್ ಪ್ರಜೆ ಭಾರತಕ್ಕೆ ಬಂದು ಇಲ್ಲಿನ ಜೀವನ ಶೈಲಿಯನ್ನ ನೋಡಿದ್ರೆ ಅವರಿಗೆ ಏನನ್ನಿಸಬಹುದು? ಈ ವಿಡಿಯೋದಲ್ಲಿ ಅಂತಹದೇ ಒಂದು ಇಂಟ್ರೆಸ್ಟಿಂಗ್ ವಿಷಯದ ಬಗ್ಗೆ ವಿವರ ಕೊಡ್ತಿದ್ದೇವೆ. ಅಮೆರಿಕದ ಅನಾ ಹಕೆನ್ಸನ್ಸ್ ಹೆಸರಿನ ಮಹಿಳೆ ತಮ್ಮ ಇಡೀ ಕುಟುಂಬದ ಜೊತೆ 2.5 ತಿಂಗಳುಗಳ ಕಾಲ ಭಾರತದ ಪ್ರವಾಸ ಮಾಡಿದ್ದಾರೆ. ಈ ಸಮಯದಲ್ಲಿ ಅವರು ಗಮನಿಸಿದ ಸಾಂಸ್ಕೃತಿಕ ಮತ್ತು ಸಾಮಾಜಿಕ ವ್ಯತ್ಯಾಸಗಳನ್ನ 9 ಪಾಯಿಂಟ್ಗಳಲ್ಲಿ ಹಂಚಿಕೊಂಡಿದ್ದಾರೆ. ಇನ್ಸ್ಟಾಗ್ರಾಮ್ನ ಆ ಪೋಸ್ಟ್ ಈಗ ಫುಲ್ ವೈರಲ್ ಆಗಿದೆ. ಅಷ್ಟೇ ಅಲ್ಲ, ಅಮೆರಿಕದಲ್ಲಿ ಜೀವನ ಮಾಡೋದು ದುಬಾರಿನ ಅಥವಾ ವಿದೇಶ ಪ್ರವಾಸ ಮಾಡೋದು ದುಬಾರಿನ ಅನ್ನೋದ್ರ ಬಗ್ಗೆ ಕೂಡ ಅವರು ಕೊಟ್ಟಿರುವ ಲೆಕ್ಕಾಚಾರ ಗಮನ ಸೆಳೀತಾ ಇದೆ. ಮೊದಲಿಗೆ ಅವರು ಭಾರತದ ಬಗ್ಗೆ ಏನೆಲ್ಲ ಹೇಳಿದ್ದಾರೆ ಅಂತ ನೋಡೋಣ. ಅನಾ ಹಕೆನ್ಸನ್ಸ್ ಅವರು ಭಾರತವು ಸ್ವಲ್ಪ ವಿಭಿನ್ನವಾಗಿರುತ್ತೆ ಅಂತ ಮೊದಲೇ ಗೊತ್ತಿತ್ತು. ಆದ್ರೆ ಇಲ್ಲಿಗೆ ಬಂದ ಮೇಲೆ ಇಲ್ಲಿನ ಪರಿಸ್ಥಿತಿ, ಜನ ಮತ್ತು ಸಂಸ್ಕೃತಿ ಅಮೆರಿಕಕ್ಕಿಂತ ಎಷ್ಟು ಭಿನ್ನವಾಗಿದೆ ಅನ್ನೋದು ಅವರಿಗೆ ಅರ್ಥವಾಯಿತು. ಊಟದಿಂದ ಹಿಡಿದು ರಸ್ತೆಯಲ್ಲಿನ ಟ್ರಾಫಿಕ್ ವರೆಗೂ ಪ್ರತಿಯೊಂದರಲ್ಲೂ ಅವರು ವ್ಯತ್ಯಾಸ ಕಂಡರು. ಅವರು ಪಟ್ಟಿ ಮಾಡಿರುವ ಆ 9 ಪ್ರಮುಖ ವ್ಯತ್ಯಾಸಗಳು ಇಲ್ಲಿವೆ.
Horn please. Okay. ಮೊದಲನೇದಾಗಿ ರಸ್ತೆ ಸಂಚಾರದಲ್ಲಿ ವಾಹನಗಳು ಪದೇ ಪದೇ ಮಾಡುವ ಹಾಂಕಿಂಗ್ ಅಥವಾ ಹಾರ್ನ್ ಮಾಡುವುದರ ಬಗ್ಗೆ ಪ್ರಸ್ತಾಪಿಸಿದ್ದಾರೆ. ಅಮೆರಿಕದಲ್ಲಿ ಯಾರಾದ್ರೂ ಹಾರ್ನ್ ಮಾಡಿದ್ರೆ ಅವರಿಗೆ ಸಿಕ್ಕಾಪಟ್ಟೆ ಕೋಪ ಬಂದಿದೆ ಅಥವಾ ಅವರು ತಾಳ್ಮೆ ಕಳೆದುಕೊಳ್ಳೋ ಸ್ಥಿತಿಯಲ್ಲಿದ್ದಾರೆ ಅಂತ ಅರ್ಥ. ಆದ್ರೆ ಭಾರತದಲ್ಲಿ 'ಹಲೋ, ನಾನು ಇಲ್ಲಿದ್ದೇನೆ, ಇಲ್ಲಿ ನೋಡಪ್ಪ, ದಯವಿಟ್ಟು ದಾರಿ ಬಿಡಿ, thank you ಅನ್ನೋ ಮಾತುಗಳಿಗೆ ಹಾರ್ನ್ ಮಾಡಲಾಗುತ್ತದೆ. ಇಲ್ಲಿ ಪರಸ್ಪರ ಕಮ್ಯುನಿಕೇಟ್ ಮಾಡೋಕೆ ಹಾರ್ನ್ ಬಳಸ್ತಾರೆ ಅನ್ನೋದು ಆನಾಗೆ ಕಂಡಿರುವ ಗ್ರಹಿಕೆ. ಊಟ ಅಂದ್ರೆ ಖಾರ. ಎರಡನೇದು ಊಟದ ಬಗ್ಗೆ. ಅಮೆರಿಕದಲ್ಲಿ ಸ್ಪೈಸಿ ಅಥವಾ ಖಾರ ಅಂದ್ರೆ ನಾಲಿಗೆಗೆ ಸ್ವಲ್ಪ ಚುರುಕ್ ಅನ್ನುವಷ್ಟು ಮಾತ್ರ. ಆದರೆ ಭಾರತದಲ್ಲಿ ಹಾಗಿಲ್ಲ. ಇಲ್ಲಿ ಖಾರ ಮಸಾಲೆ ಅಂದ್ರೆ ವಿದೇಶಿಯರಿಗೆ ಜೀರ್ಣಿಸಿಕೊಳ್ಳೋಕೆ ಕಷ್ಟ ಆಗುವಷ್ಟು, ಕಣ್ಣಲ್ಲಿ ನೀರು ಬರುವಷ್ಟು ಖಾರ ಇರುತ್ತೆ. ಭಾರತದಲ್ಲಿ ಸಾಮಾನ್ಯ ಚಾಟ್ ಆಗಿರುವ ಪಾನಿಪುರಿಯನ್ನ ತಿನ್ನೋದು ಕೂಡ ಅಗ್ನಿ ಪರೀಕ್ಷೆಯಾಗಿರುತ್ತೆ. ಇನ್ನು ಇಲ್ಲಿನ ಸೌತ್ ನಾರ್ತ್ ಮೀಲ್ಗಳನ್ನ ತಿಂದು ಅದನ್ನೆಲ್ಲ ಅರಗಿಸಿಕೊಳ್ಳೋಕೆ ರಾತ್ರಿಯೆಲ್ಲ ಬೆಡ್ ಮೇಲೆ ಒದ್ದಾಡೋದು ಕಾಮನ್ ಆಗಿರುತ್ತೆ. ಗೊತ್ತಿಲ್ಲದವರು ನಿಂತು ಮಾತನಾಡ್ತಾರೆ. ಇನ್ನು ಮೂರನೇ ವ್ಯತ್ಯಾಸ ಜನಗಳ ಬಗ್ಗೆ. ಅಮೆರಿಕದಲ್ಲಿ ನೀವು ರಸ್ತೆಯಲ್ಲಿ ಹೋಗ್ತಿದ್ರೆ ನಿಮ್ಮ ಅಕ್ಕಪಕ್ಕದವರು ನಿಮ್ಮನ್ನ ನೋಡಿದ್ರು ನೋಡದ ಹಾಗೆ ಇರ್ತಾರೆ. ನಿಮ್ಮ ಸುತ್ತಮುತ್ತಲು ಇಲ್ಲವೇನೋ ಅನ್ನೋ ಹಾಗೆ ಅವರ ಪಾಡಿಗೆ ಅವರು ಹೋಗ್ತಿರ್ತಾರೆ. ಆದ್ರೆ ಭಾರತದಲ್ಲಿ ಹಾಗಿಲ್ಲ. ಇಲ್ಲಿನ ಜನರು ನಿಮ್ಮನ್ನ ನಿಲ್ಲಿಸಿ ನೀವು ಎಲ್ಲಿಂದ ಬಂದ್ರಿ, ಎಲ್ಲಿಗೆ ಹೋಗ್ತಿದ್ದೀರಾ, ಯಾಕೆ ಬಂದ್ರಿ ಅಂತೆಲ್ಲ ಪ್ರೀತಿಯಿಂದ ಇಲ್ಲವೇ ಕುತೂಹಲದಿಂದ ವಿಚಾರಿಸ್ತಾರೆ. ಸಿಕ್ಕ ಸಿಕ್ಕಲ್ಲಿ ಕಸದ ರಾಶಿ. ನಾಲ್ಕನೇ ವಿಷಯ ಭಾರತದ ಮಟ್ಟಿಗೆ ಸ್ವಲ್ಪ ಬೇಸರದ ಸಂಗತಿ. ಅಮೆರಿಕದಲ್ಲಿ ಕಸವನ್ನ ಕಸದ ಬುಟ್ಟಿಯಲ್ಲೇ ಹಾಕ್ತಾರೆ. ಆದ್ರೆ ಭಾರತದಲ್ಲಿ ಕೈಗೆ ಸಿಕ್ಕ ಜಾಗದಲ್ಲೆಲ್ಲ ಕಸ ಬಿಸಾಕ್ತಾರೆ ಅಂತ ಆನಾ ಹೇಳಿದ್ದಾರೆ. ಇನ್ನು ಭಾರತದಲ್ಲಿನ ಜನರು ಸುಧಾರಿಸಿಕೊಳ್ಳಬೇಕಾದ ಬಹಳ ಮುಖ್ಯವಾದ ವಿಷಯವೇ ಇದಾಗಿದೆ. ಕಾರು ಮತ್ತು ಟ್ರಾಫಿಕ್. ಐದನೆಯದು ಭಾರತದ ರಸ್ತೆಗಳಲ್ಲಿನ ಟ್ರಾಫಿಕ್. ಅಮೆರಿಕದಲ್ಲಿ ಪ್ರತಿಯೊಬ್ಬರು ಸ್ವಂತ ಕಾರು ಓಡಿಸ್ತಾರೆ ಮತ್ತು ಟ್ರಾಫಿಕ್ ರೂಲ್ಸ್ ಪಕ್ಕಾ ಫಾಲೋ ಮಾಡ್ತಾರೆ. ಆದ್ರೆ ಭಾರತದಲ್ಲಿ ಇದೊಂದು ರೀತಿಯ ಗೊಂದಲಮಯ ಸ್ಥಿತಿ. ಇಲ್ಲಿನ ಟ್ರಾಫಿಕ್ ನೋಡಿ ಹೊರಗಿನವರು ತಲೆ ಕೆಡಿಸಿಕೊಳ್ಳೋದು ಗ್ಯಾರಂಟಿ. ಪರದೇಶದವರಿಗೆ ಇಲ್ಲಿನ ಗೊಂದಲದ ಟ್ರಾಫಿಕ್ ಸ್ಥಿತಿಯನ್ನ ಅರ್ಥ ಮಾಡಿಕೊಳ್ಳುವುದೇ ಭಾರಿ ಕಷ್ಟ ಎಂದಿದ್ದಾರೆ. ಭಾರತದಲ್ಲಿ ಜಾಸ್ತಿ ಬಿಸಿಲು. ಆರನೇದು ವೆದರ್. ಅಮೆರಿಕದಲ್ಲಿ ಚಳಿಗಾಲ, ಬೇಸಿಗೆ, ವಸಂತ ಋತು ಅಂತ ಸ್ಪಷ್ಟವಾಗಿ ಇರುತ್ತೆ. ಆದ್ರೆ ಅನ್ನ ಪ್ರಕಾರ ಭಾರತದಲ್ಲಿ ಎಲ್ಲಾ ಸೀಸನ್ ನಲ್ಲೂ ಬಿಸಿಲು ಇಣುಕುತ್ತೆ. ಬಿಸಿಲು ಇನ್ನೊಂದು, ಮಳೆಗಾಲ ಮತ್ತೊಂದು ದಿಢೀರಂತ ಬರೋ ವಿಪರೀತ ಬಿಸಿಲು ಅನ್ನೋದು ಅವರಿಗೆ ಆಗಿರುವ ಅನುಭವ.
ಧರ್ಮ ಮತ್ತು ಹಬ್ಬಗಳು. ಏಳನೆಯದು ಭಾರತದಲ್ಲಿನ ಹಬ್ಬಗಳು ಮತ್ತು ಆಚರಣೆಗಳ ಬಗ್ಗೆ. ಅಮೆರಿಕದಲ್ಲಿ ಚರ್ಚ್ಗಳು ತುಂಬಾ ಸೈಲೆಂಟ್ ಆಗಿ ಇರುತ್ತೆ. ಆದ್ರೆ ಭಾರತದಲ್ಲಿ ದೇವಸ್ಥಾನಗಳು ಎಲ್ಲಾ ಕಡೆ ಇವೆ. ಇಲ್ಲಿ ಹಬ್ಬ ಬಂತು ಅಂದ್ರೆ ಇಡೀ ಊರೇ ಸಂಭ್ರಮದಲ್ಲಿ ಮುಳುಗಿ ಹೋಗುತ್ತೆ. ಗದ್ದಲ ಸಡಗರ ಜೋರಾಗಿರುತ್ತೆ ಎಂದಿದ್ದಾರೆ. ಎಲ್ಲವೂ ಕೈಗೆಟುಕುವ ದರ. ಎಂಟನೆಯದು ಭಾರತದಲ್ಲಿ ಬದುಕೋಕೆ ಆಗುವ ಖರ್ಚು ವೆಚ್ಚ ಅಮೆರಿಕಕ್ಕೆ ಕಂಪೇರ್ ಮಾಡಿದ್ರೆ ಕಡಿಮೆ ಇರುತ್ತೆ. ಅಮೆರಿಕದಲ್ಲಿ ಪ್ರತಿಯೊಂದು ಕೂಡ ದುಬಾರಿ, ಆದ್ರೆ ಭಾರತದಲ್ಲಿ ಜೀವನ ಮಾಡೋದು ತುಂಬಾ ಅಗ್ಗ ಮತ್ತು ಎಲ್ಲವೂ ಕೈಗೆಟುಕುವ ದರದಲ್ಲಿ ಸಿಗುತ್ತೆ ಎಂದಿದ್ದಾರೆ. ಕುಟುಂಬ. ಕೊನೆಯದಾಗಿ ಕುಟುಂಬದ ವ್ಯವಸ್ಥೆ. ಅಮೆರಿಕದಲ್ಲಿ ಗಂಡ ಹೆಂಡತಿ ಮಕ್ಕಳು ಮಾತ್ರ ಇರೋ ಸಿಂಗಲ್ ಫ್ಯಾಮಿಲಿ ಕಾನ್ಸೆಪ್ಟ್ ಜಾಸ್ತಿ. ಆದ್ರೆ ಭಾರತದಲ್ಲಿ ಇವತ್ತಿಗೂ ಅಜ್ಜ ಅಜ್ಜಿ, ಚಿಕ್ಕಪ್ಪ ಚಿಕ್ಕಮ್ಮ, ತಂದೆ ತಾಯಿ, ಮಕ್ಕಳು ಎಲ್ಲರೂ ಕೂಡ ಒಂದೇ ಸೂರಿನಡಿ ಇರೋ ಅವಿಭಕ್ತ ಕುಟುಂಬ ವ್ಯವಸ್ಥೆ ಇದೆ ಎಂದಿದ್ದಾರೆ. ಈ ಪೋಸ್ಟ್ ನೋಡಿದ ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಜನರು ತರೇಹವಾರಿ ಕಮೆಂಟ್ ಮಾಡಿದ್ದಾರೆ. ಒಬ್ಬರು, ನಾನು ಭಾರತದಲ್ಲಿ ಇಲ್ಲದಿದ್ರೂ ಅಲ್ಲಿಗೆ ಭೇಟಿ ಕೊಟ್ಟಾಗಲೆಲ್ಲ ಇದನ್ನ ಕಂಡಿದ್ದೇನೆ, ಇದೆಲ್ಲ ನಿಜ ಅಂದ್ರೆ, ಇನ್ನೊಬ್ರು ನಿಜ, ನಾವೆಲ್ಲ ಒಂದೇ ಮನೆಯಲ್ಲಿ ಇರ್ತೇವೆ, ನಮ್ಮ ಅಂಕಲ್ ಫ್ಯಾಮಿಲಿ, ಅಜ್ಜಿ ಎಲ್ಲರೂ ಒಟ್ಟಿಗೆ ಖುಷಿಯಾಗಿದ್ದೇವೆ ಎಂದಿದ್ದಾರೆ. ಆದ್ರೆ ಹವಾಮಾನದ ಬಗ್ಗೆ ಒಬ್ಬರು ತರ್ಕ ಮಾಡಿದ್ದಾರೆ. ನೀವು ಕೇವಲ ದಕ್ಷಿಣ ಭಾರತ ಅಥವಾ ಬಿಸಿಲಿರೋ ಕಡೆ ಹೋಗಿರ್ತೀರಿ, ಹಿಮಾಲಯದ ಕಡೆ ಬನ್ನಿ, ಅಲ್ಲಿಯೂ ಬೇರೆ ಬೇರೆ ಸೀಸನ್ಗಳ ಅನುಭವ ಆಗುತ್ತೆ, ಇಲ್ಲಿನ ವಾತಾವರಣ ತಂಪಾಗಿದೆ ಅಂತ ಹೇಳಿದ್ದಾರೆ. ಒಟ್ಟಿನಲ್ಲಿ ಭಾರತದಲ್ಲಿ ಅಪರಿಚಿತರ ಬಗ್ಗೆಯೂ ಜನ ಕಾಳಜಿ ತೋರಿಸ್ತಾರೆ ಅನ್ನೋದನ್ನ ಎಲ್ಲರೂ ಒಪ್ಪಿಕೊಂಡಿದ್ದಾರೆ. US ವಾಸಕ್ಕಿಂತಲೂ ಪ್ರವಾಸವೇ ಚೀಪ್. ಫ್ಯಾಮಿಲಿಗೆ 3.7 ಲಕ್ಷ ರೂಪಾಯಿ ಉಳಿತಾಯ. ಇದೆಲ್ಲ ಒಂದು ಕಡೆಯಾದ್ರೆ ಆನರವರು ಕೊಟ್ಟಿರುವ ಖರ್ಚಿನ ಲೆಕ್ಕಾಚಾರ ನೋಡಿದ್ರೆ ನಿಮಗೆ ಅಚ್ಚರಿಯಾಗುತ್ತೆ. ಅಮೆರಿಕದಲ್ಲಿ ಮನೆಯಲ್ಲೇ ಇರೋದ್ಕಿಂತ ವಿದೇಶದಲ್ಲಿ ಕುಟುಂಬದ ಜೊತೆ ಪ್ರವಾಸ ಮಾಡೋದು ಚೀಪ್ ಅಂತೆ. ಅವರು ಕೊಟ್ಟಿರುವ ಲೆಕ್ಕಾಚಾರ ಕೂಡ ಗಮನ ಸೆಳೆಯುತ್ತೆ. ಮನೆ ಬಾಡಿಗೆ, ದಿನಸಿ, ಊಟ, ಹೆಲ್ತ್ ಇನ್ಸೂರೆನ್ಸ್ ಎಲ್ಲದಕ್ಕೂ ಆಗುವ ಖರ್ಚು ಮತ್ತು ಉಳಿತಾಯದ ಲೆಕ್ಕ ಇಲ್ಲಿದೆ. ಅಮೆರಿಕದಲ್ಲಿ ಬಾಡಿಗೆ ಮನೆಯಲ್ಲಿ ಇದ್ರು ಅಥವಾ ಸ್ವಂತ ಮನೆ ಖರೀದಿಸಿ ಅದಕ್ಕೆ ತಿಂಗಳಿಗೆ ಕಟ್ಟುವ ಸಾಲದ ಕಂತು ಸುಮಾರು $2,700, ಅಂದ್ರೆ 2.4 ಲಕ್ಷ ರೂಪಾಯಿ. ಆದ್ರೆ ಪ್ರವಾಸದಲ್ಲಿರುವಾಗ ವಿದೇಶದ ಬಾಡಿಗೆ ಮತ್ತು ಕರೆಂಟ್ ಬಿಲ್ ಸೇರಿ $1,200, ಅಲ್ಲಿಗೆ ತಿಂಗಳಿಗೆ $1,500 ಉಳಿತಾಯವಾಯಿತು. ಹಾಗೆ ಅಮೆರಿಕದಲ್ಲಿ ಇಡೀ ಕುಟುಂಬಕ್ಕಾಗಿ ದಿನಸಿಗೆ $600 ಖರ್ಚಾದ್ರೆ ಭಾರತದಂತಹ ದೇಶದಲ್ಲಿ ಕೇವಲ $300 ಸಾಕಾಗುತ್ತೆ. ಇನ್ನು US ನಲ್ಲಿ 4 ಜನರು ಹೊರಗಡೆ ಊಟ ಮಾಡಿದ್ರೆ ಒಂದು ಹೊತ್ತಿಗೆ $75 ಆಗುತ್ತೆ. ಆದರೆ ಇದು ಕೇವಲ 10ರಿಂದ 15 ಡಾಲರ್ಗಳಿಗೆ ಹೊಟ್ಟೆ ತುಂಬುತ್ತೆ. ಮುಖ್ಯವಾಗಿ ಅಮೆರಿಕದಲ್ಲಿ ಹೆಲ್ತ್ ಇನ್ಸೂರೆನ್ಸ್ಗೆ ತಿಂಗಳಿಗೆ $2,200 ಕಟ್ಟಬೇಕಾಗುತ್ತೆ. ಆದ್ರೆ ಟ್ರಾವೆಲ್ ಮಾಡುವಾಗ 4 ವಾರಕ್ಕೆ ಕೇವಲ $112 ಸಾಕಾಗುತ್ತೆ. ಅದರಿಂದ ಸುಮಾರು $2,000ಗೂ ಹೆಚ್ಚು ಉಳಿತಾಯವಾಗುತ್ತೆ. ಇನ್ನು ಓಡಾಟ, ಕಾರು, ಇಂಧನ, ಸಿನಿಮಾ ಟಿಕೆಟ್ಗಳಿಗೆ ಆಗುವ ಖರ್ಚುಗಳಲ್ಲಿ ಬಹಳಷ್ಟು ಉಳಿತಾಯ.
ಒಟ್ಟಾರೆಯಾಗಿ ಅವರು ಟ್ರಾವೆಲ್ ಮಾಡೋದ್ರಿಂದ ತಿಂಗಳಿಗೆ ಸುಮಾರು $4,168, ಅಂದ್ರೆ ಸುಮಾರು 3.7 ಲಕ್ಷ ರೂಪಾಯಿ ಉಳಿತಾಯ ಆಗುತ್ತೆ. ಅಂದ್ರೆ ಮನೆಯಲ್ಲೇ ಇರೋರು ಅವರಿಗೆ ದುಬಾರಿಯಾಗಿತ್ತು. ಆದ್ರೆ ಓಡಾಡ್ತಿದ್ರೆ ಸಂಪಾದನೆ ಹೇಗೆ ಅನ್ನೋ ಪ್ರಶ್ನೆ ಬರಬಹುದು. ಅದು ಬೇರೆಯೇ ಚರ್ಚೆ. ಒಟ್ಟಿನಲ್ಲಿ ಭಾರತದ ವಾತಾವರಣ, ಗದ್ದಲ, ಟ್ರಾಫಿಕ್ ಮತ್ತು ಜನಜಂಗುಳಿಯ ಹೊರಗಿನವರಿಗೆ ವಿಚಿತ್ರ ಅನಿಸಿದ್ರು ಇಲ್ಲಿನ ಪ್ರೀತಿ, ಕುಟುಂಬ ವ್ಯವಸ್ಥೆ ಮತ್ತು ಕಡಿಮೆ ಖರ್ಚಿನ ಜೀವನ ಅವರಿಗೆ ಇಷ್ಟವಾಗುತ್ತೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದ.